ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಒಂದು ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. Made in China, made in Japan, made in India ಟ್ರ್ಯಾಕ್ಟರ್ಗಳನ್ನು ನೋಡಿರ್ತೀರಾ. ಆದರೆ ನಾನಿವತ್ತು madeinkarnataka, ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತಹ ಈ tractor the Valdo private limited Devanahalli ಯಲ್ಲಿರುವಂತಹ ಈ ಒಂದು ಶೋರೂಮ್ಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು tractor ರೈತರಿಗೆ ಎಷ್ಟು ಸಬ್ಸಿಡಿಯನ್ನು ಕೊಡ್ತಾ ಇದೆ ಹಾಗೂ ಈ ಒಂದು tractor ನ ಫೀಚರ್ಸ್ ಏನಿದೆ ಆ್ಯಂಡ್ ಈ ಒಂದು tractor ನ ನೀವು ತಗೊಳ್ಳೋದ್ರಿಂದ ಬೆನಿಫಿಟ್ಸ್ ಏನಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸನ್ನು ನಾನಿವತ್ತು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ರೈತರಿಗೆ ಇದು ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬೇರೆ ದೇಶಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂತಹ ಟ್ರ್ಯಾಕ್ಟರ್ಗಳನ್ನು ನಾವು ಖರೀದಿ ಮಾಡ್ತೀವಿ, ಆದರೆ ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತಹ ಒಂದು tractor ನ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸನ್ನು ನೀವಿವತ್ತು ತಿಳ್ಕೊಳ್ತಾ ಹೋಗ್ತೀರಾ. ಸೊ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ ಶೋರೂಮ್ ಒಳಗಡೆ ಹೋಗೋಣ. ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ತೆ. ನಾನು ಸೈಯದ್ ಅಂತ.
ನಿಮ್ಮ ಹೆಸರು ಸರ್? ಸೊ ನಮ್ಮ ಕರ್ನಾಟಕದವರ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುವಂತಹ ಒಂದು ಕಂಪನಿ ಇದು.
ಹೌದು, ನಮ್ಮ ಕರ್ನಾಟಕ ಮ್ಯಾನುಫ್ಯಾಕ್ಚರ್. ಹೌದು,
ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ವೀಕ್ಷಕರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಶೋರೂಮ್ಗೆ ಬಂದಿದ್ದೀನಿ ಇವತ್ತು.
ಓಕೆ.
ಸರ್, ಮೊದಲಿಗೆ ತಿಳಿಸಿ ಸರ್, ಈ ಒಂದು ಕಂಪ್ನಿ ಬಗ್ಗೆ ತಿಳಿಸಿ.
ಇದು ಕಂಪ್ನಿ ಬಂದು ಟೋಟಲ್ ತ್ರೀ ಇಯರ್ಸ್ ಆಗಿದೆ.
ಹಾ,
ಒಂದು ತೌಸಂಡ್ ಟ್ರ್ಯಾಕ್ಟರ್ಸ್ ಹೋಗಿದೆ ಇನ್ ತನಕ.
ಓಕೆ.
ಇಲ್ಲಿ ನಾವು ಶೋರೂಮ್ ಮಾಡಿಬಿಟ್ಟು ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ.
ಹ್ಮ್
ಇನ್ನು ನಾವು ಕ ನಾವು ಕರ್ನಾಟಕ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರೋ tractor ಇದು, ಮತ್ತು ನಮ್ಮ ತುಮಕೂರಲ್ಲಿ ಆಗ್ತಾ ಇದೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ.
ಹ್ಮ್
ಅದಕ್ಕೆ ಪಾರ್ಟ್ಸ್ಗೆ ಏನು ತೊಂದರೆ ತಗೋಬಾರ್ದು, ನಾವೆಲ್ಲ ನಾವೇ ಸಪ್ಲೈ ಮಾಡ್ತೀವಿ.
ಹ್ಮ್ ಓಕೆ, ಹಾ,
ಅದರಲ್ಲಿ ಏನು ಟೆನ್ಷನ್ ಇಲ್ಲ. ಮೇನ್ ಮೇನ್ ಅಡ್ವಾಂಟೇಜ್ ಅಂದರೆ ಕಿರ್ಲೋಸ್ಕರ್ ಇಂಜಿನ್ ಮಾಡಿದ್ದಾರೆ.
ಓಕೆ, ಹಾ,
ನಮ್ಮ ಏಷ್ಯಾದ ನಂಬರ್ ಒನ್ ಇಂಜಿನ್ ಕಿರ್ಲೋಸ್ಕರ್ ಅಂದರೆ ಎಲ್ಲರಿಗೆ ರೈತರಿಗೆ ಎಲ್ಲ ಒಂದು ಇದು ಏನಂತಾರೆ ಈಗ ಸಪೋರ್ಟ್ ಥರ ಕಿರ್ಲೋಸ್ಕರ್ ಇಂಜಿನ್ ಒಂದು ಸಪೋರ್ಟಿವ್ ಆಗಿರುತ್ತೆ.
ಓಕೆ ಓಕೆ ಸಪ್ ಸಪೋರ್ಟಿವ್ ಆಗಿರುತ್ತೆ.
ಏನು
ಸರ್, ಈ ಒಂದು ಕಂಪ್ನಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಸೊ ನಮ್ಮ ವೀಕ್ಷಕರು ತಿಳ್ಕೊಳ್ಬೇಕು ಸರ್.
ಓಕೆ
ಸೊ ಮೊದಲಿಗೆ ನಮ್ಮ ಒಂದು tractor ಅನ್ನ ಹೊರಗಡೆ ಬಿಟ್ಟು ಕಂಪ್ಲೀಟ್ ಆಗಿ ತೋರಿಸ್ತಾ ಮಾತಾಡೋಣ, ಆಗ ನಮ್ಮ ವೀಕ್ಷಕರಿಗೂ ಕೂಡ ಒಂದು ಐಡಿಯಾ ಐಡಿಯಾ ಬರುತ್ತೆ ಸರ್.
ಓಕೆ ಓಕೆ ಆಚೆ ನಿಲ್ಲಿಸ್ಬಿಡಿ.
ಸೊ ಓಕೆ, ನೀವೇ ನೀವೇ ಸ್ಟಾರ್ಟ್ ಮಾಡಿ.
ಅಲ್ಲಿ ನಿಲ್ಸೋಣ, ಅಲ್ಲಿ ನಿಲ್ಸೋಣ.
ಹಾ ಸರ್, ನಿಮ್ಮ ಒಂದು ಬ್ಯಾಕ್ ಗ್ರೌಂಡ್ ಏನು ಸರ್?
ನಾನು ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ.
ಹಾ
ನಂದು ಏನು ಕಾರ್ದು ಕ್ರೇಜ್ ಇತ್ತು ನನಗೆ. ನಾನೇನು ನಮ್ದು ರೈತರು ಕರ್ನಾಟಕ ಮ್ಯಾನುಫ್ಯಾಕ್ಚರ್ ಆಗಿರೋ tractor ಅಲ್ವಾ, ನಮ್ಮ ರೈತರಿಗೆಲ್ಲ ತಲುಪ್ಸೋಣ ಅಂತ ನಾವು ಡೀಲರ್ಶಿಪ್ ತಗೊಂಡಿದ್ದೀವಿ ಇಲ್ಲಿ devanahalli ಯಲ್ಲಿ.
ಹ್ಮ್ ಓಕೆ ಹಾ
ಇದೆಲ್ಲ ಕರ್ನಾಟಕ ಇದ್ರೆ ನಮ್ ಎಲ್ಲ ಪಾರ್ಟ್ಸ್ ಎಲ್ಲ ತಂದ್ರೆ ಎಲ್ಲ ನಮ್ಗೆ ಏನಿರಲ್ಲ.
ಹ್ಮ್ ಹ್ಮ್
ಮೇನ್ ಕಿರ್ಲೋಸ್ಕರ್ ಇಂಜಿನ್ ಇದೆ, ಅದಕ್ಕೋಸ್ಕರ ಕಂಪ್ನಿ ತಗೊಂಡಿದ್ದೀವಿ ನಾವು ಡೀಲರ್ಶಿಪ್ ಅಲ್ಲಿ.
ಸೊ ಓಕೆ, ಸೊ ನೀವು ಡೀಲರ್ಶಿಪ್ ನ ತಗೊಂಡು ಇವಾಗ ರೈತರಿಗೆ ತಲುಪಿಸ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಇಲ್ಲಿ ಶೋರೂಮ್ ಅನ್ನ ಮಾಡಿದೀರಾ.
ಹೌದು ಹೌದು ಹೌದು
ಓಕೆ, ಎಷ್ಟು ದಿನಗಳಾಯ್ತು ಸರ್ ಶೋರೂಮ್ ಮಾಡಿ?
ಸಿಕ್ಸ್ ಮಂತ್ಸ್ ಆಗಿದೆ ಇಲ್ಲಿ ಮಾಡಿ.
ಸಿಕ್ಸ್ ಮಂತ್ಸ್ ಆಯ್ತು. ಹೆಂಗಿದೆ ಸರ್ ರೆಸ್ಪಾನ್ಸ್?
ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹೇಗಿದೆ? ರೆಸ್ಪಾನ್ಸ್ ಚೆನ್ನಾಗಿದೆ. ಓಕೆ ಸರ್, ನಮಸ್ತೆ.
ನಮಸ್ತೆ,
So sir, the Valdo private limited ಕಂಪ್ನಿಯ ಕಡೆಯಿಂದ ಬಂದಿದ್ದಾರೆ ಸರ್. ನಿಮಗೆ ಮಾಹಿತಿಯನ್ನ, ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೋಸ್ಕರ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ನರಹರಿ ಅಂತೇಳಿ.
ಓಕೆ ಸರ್, ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರು ನಿಮ್ಮ ನಿಮ್ಮಿಂದ ನಿರೀಕ್ಷೆ ಮಾಡ್ತಾರೆ ಸರ್. ಈಗ ಇಲ್ಲಿರುವಂತಹ ನಾವು ನೋಡ್ತಾ ಇರುವಂತಹ ಈ ಒಂದು tractor ನ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿಯನ್ನ ತಿಳಿಸಿ ಸರ್.
ಪ್ರಪ್ರಥಮ ಬಾರಿಗೆ ಕರ್ನಾಟಕದ ಜನತೆಗೆ ಹಾಗೂ ಅನ್ನದಾತರಾದಂಥ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ಓಕೆ
ನಮ್ಮ ವೋಲ್ಡೋ ಕಂಪ್ನಿಯಿಂದ ತಮ್ಮೆಲ್ಲರಿಗೂ ಆದರದ ಸ್ವಾಗತ.
ಓಕೆ ಹಾಂ ಹೇಳಿ ಸರ್.
ಈಗ ರೈತರ ಪರವಾಗಿ ಕರ್ನಾಟಕದಲ್ಲೇ ತಯಾರಾಗ್ತಾ ಇರ್ತಕ್ಕಂಥ tractor ಆಗಿರೋದ್ರಿಂದ ಅವರ ಅನುಕೂಲತೆಗೆ ತಕ್ಕ ಹಾಗೆ ಹಲವಾರು ಶ್ರೇಣಿಗಳಲ್ಲಿ ಹಲವಾರು ಶ್ರೇಣಿಗಳಲ್ಲಿ ವಿವಿಧ ರೀತಿಯಲ್ಲಿ ಉಳುಮೆಗೆ ಬೇಕಾದಂಥ ರೀತಿಯಲ್ಲಿ ಹಾಗೂ ದುಡಿಮೆಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅತ್ಯುನ್ನತ ತಂತ್ರಜ್ಞಾನದೊಂದಿಗೆ ತಯಾರಿಸಲ್ಪಟ್ಟಂತಹ tractor ಇದು.
ಹ್ಮ್ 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 tractor.
ರೈತರಿಗೆ ಪ್ರಮುಖವಾಗಿ ಬೇಕಾಗಿರುವುದು ಇಂಧನ ಉಳಿತಾಯ ಹಾಗೂ ಶಕ್ತಿಶಾಲಿಯಾದಂತಹ tractor. ಉಳುಮೆಗೆ ಬೇಕಾಗಿರ್ತಕ್ಕಂಥ ಭೂಮಿ ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಹೇಳಿಕೆ ಬರೋದಿಲ್ಲ. ಅದಕ್ಕೆ ತಕ್ಕನಾಗಿ ಅತ್ಯಂತ ಶಕ್ತಿಶಾಲಿಯಾದಂಥ ನವೀನ ತಂತ್ರಜ್ಞಾನದೊಂದಿಗೆ ತಯಾರಿಸಲ್ಪಟ್ಟಿದೆ.
ಹ್ಮ್
ಮೈಲೇಜಲ್ಲಾಗಲಿ ಟೆಕ್ನಾಲಜಿನಲ್ಲಾಗಲಿ ಯಾವುದ್ರಲ್ಲೂ ನಾವು ಕಾಂಪ್ರೂವ್ ಆಗೋದಿಲ್ಲ, ಆಗೋದು ಇಲ್ಲ.
ಹ್ಮ್ ಓಕೆ
ಈಗ ಪ್ರತಿಯೊಬ್ಬರಿಗೂ ಕಿರ್ಲೋಸ್ಕರ್ ಇಂಜಿನ್ ಬಗ್ಗೆ ಗೊತ್ತು ಪ್ರತಿಯೊಬ್ಬರಿಗೂ.
ಹ್ಮ್ ಗೊತ್ತಿರುತ್ತೆ, ಹೌದು, ಖಂಡಿತವಾಗಿ.
ಯಾಕಂದರೆ ಭಾರತ ಹಲವಾರು ವರ್ಷಗಳಿಂದ ಭಾರತದ ನಂಬರ್ ಒನ್ ಕಿರ್ಲೋಸ್ಕರ್ ಅಂದರೆ ಅವ್ರದ್ದು ಹಲವಾರು ಪ್ರಾಡಕ್ಟ್ಸ್ ಇದ್ದಾವೆ.
ಹ್ಮ್ ಹ್ಮ್ ಹಾ ಹೌದು. ಹ್ಮ್
ಅದರಲ್ಲಿ ಕಿರ್ಲೋಸ್ಕರ್ ಇಂಜಿನ್ನು ಉತ್ತಮ, ಅತ್ಯುತ್ತಮ ಅಂತ ಕಿರ್ಲೋಸ್ಕರ್ ಇಂಜಿನನ್ನೇ ನಾವು ನಮ್ಮ tractor ಗೆ ಅಳವಡಿಸಿದ್ದೇವೆ.
ಹ್ಮ್ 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 ಹ್ಮ್
ಮೂವತ್ತೊಂಬತ್ತು ಎಚ್ ಪಿ, ನಲ್ವತ್ತು ಎಚ್ ಪಿ, ನಲ್ವತ್ತೈದು ಎಚ್ ಪಿ, ಐವತ್ತು ಎಚ್ ಪಿಗೆ ಕಿರ್ಲೋಸ್ಕರ್ ಇಂಜಿನನ್ನು ಅಳವಡಿಸಲಾಗಿದೆ.
ಹ್ಮ್ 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 ಹ್ಮ್
ಹಾಗೂ ಇಪ್ಪತ್ತೈದು ಮತ್ತು ಮೂವತ್ತು ಎಚ್ ಪಿಗೆ ಮಿಶಿಬುಷಿ ಇಂಜಿನ್ ಅಳವಡಿಸಲಾಗಿದೆ.
ಹ್ಮ್ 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 ಓಕೆ ಹಾ
ಬಿಡಿ ಭಾಗಗಳಲ್ಲಿ ಯಾವುದೇ ರೀತಿಯಾದಂಥ ನಾವು ಕಾಂಪ್ರಮೈಸ್ ಆಗಿಲ್ಲ.
ಹ್ಮ್ ಹ್ಮ್
ಕಾರಣ ಏನಪ್ಪಾ ಅಂದರೆ
ಹ್ಮ್
ದೀರ್ಘಕಾಲವಾದಂಥ ಬಾಳಿಕೆ ಬರಬೇಕು.
ಹ್ಮ್ ಓಕೆ.
ಆವಾಗ ಅವಾಗ ರಿಪೇರಿ ಬಂದರೆ ಪಾಪ ಬಡವರಾದಂಥ ರೈತರು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ರೈತರ ಪರವಾಗಿ ನಾವು ನಮ್ಮ ಶಕ್ತಿ ಮೀರಿ ಇದರಲ್ಲಿ ಎಷ್ಟು ನವೀನ ತಂತ್ರಜ್ಞಾನವನ್ನು ಉಪಯೋಗಿಸಬಹುದೋ
ಹ್ಮ್ ಹ್ಮ್ Latest Technology ಯನ್ನು ಏನೇನೆಲ್ಲ ಅಳವಡಿಸಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ಅಳವಡಿಸಿ ಮಾಡಿರುವಂತಹ tractor ಅಂತ ಹೇಳ್ತಾ ಇದ್ದಾರೆ.
ಬಿಡಿ ಭಾಗಗಳಲ್ಲಿ ಭಾರತದ ಪ್ರಸ ಪ್ರಸಿದ್ಧವಾದ ಹೆಸರಾಂತ ಕಂಪ್ನಿಗಳಿಂದ ತಂದಿರತಕ್ಕಂಥ ಬಿಡಿ ಭಾಗಗಳೇ ಹೊರತು ಯಾವುದೋ ಗುಜರಿ ಪಜರಿಯಿಂದ ತಂದು ಮಾರಿ ಮಾಡಿರ್ತಕ್ಕಂಥ tractor ಅಲ್ಲ ಇದು.
ಹ್ಮ್ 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 tractor ಅಲ್ಲ. ಓಕೆ ಹಾ.
ಯಾಕಂದರೆ ರೈತ ಒಂದು ಬಾರಿ ಬಂಡವಾಳ ಹಾಕಿದ್ರೆ ಅದು ಅವರಿಗೆ ಉಪಯೋಗ ಆಗಬೇಕು ಮತ್ತು ಲಾಭದಾಯಕ ಬರಬೇಕು.
ಹ್ಮ್ ಹೌದು, ಲಾಭ ಬರ್ತದೆ.
ಮುಖ್ಯವಾಗಿ ಲಾಭ ಬರಬೇಕು.
ಹೌದು. ಹ್ಮ್
ಅವರು ನಮ್ಗೆ ಅನ್ನ ಕೊಡುವಂಥ ಅನ್ನದಾತರವರು, ಅವ್ರಿಗೆ ಲಾಭ ಬರಬೇಕು ಮುಖ್ಯವಾಗಿ.
ಹ್ಮ್ ಹೌದು. ಹ್ಮ್
ಹಾಗಾಗಿ ಅತ್ಯುತ್ತಮ ಟೆಕ್ನಾಲಜಿನ ಮಾಡಿರೋದು.
ಹ್ಮ್ ಓಕೆ
ಮತ್ತು ಗೇರ್ ಬಾಕ್ಸ್ ಆಗಲಿ, gear box, reverse gear, forward gears, ಮತ್ತು ಅವ್ರಿಗೆ ಏನು ಅನುಕೂಲತೆಗಳು ಬೇಕು ಹಲವಾರು ಇದರಲ್ಲಿ ನಾವು ಪ್ರಾಡಕ್ಟ್ಸ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಓಕೆ ಹಾ.
ಮತ್ತು ಸಾಕಷ್ಟು ಬ್ಯಾಂಕುಗಳೊಂದಿಗೆ ಸಹ ಬ್ಯಾಂಕುಗಳ ಸಹಯೋಗದೊಂದಿಗೆ ನಾವು ಟೈಅಪ್ ಆಗಿರೋದ್ರಿಂದ ಅವರಿಗೆ ಸಾಲದ ಸೌಲು ಸೌಬ ಸೌಲಭ್ಯವಿದೆ, ಲೋನ್ ಫೆಸಿಲಿಟೀಸ್ ಇದೆ.
ಹ್ಮ್ ಟೈಪ್ ಮಾಡಿ. ಹ್ಮ್ ಹ್ಮ್ ಲೋನ್ ಫೆಸಿಲಿಟಿ ಇರುತ್ತೆ. ಹ್ಮ್
ಮತ್ತು ಕಡಿಮೆ ದರದಲ್ಲಿ ಬಡ್ಡಿ ದರ, ಕಡಿಮೆ ಬಡ್ಡಿ ದರ
ಹ್ಮ್ ಓಕೆ.
ಕಡಿಮೆ ಬಡ್ಡಿ ದರ ಇರೋದ್ರಿಂದ ಬಡವರಾದಂಥ ರೈತರಿಗೆ ಅನುಕೂಲವಾಗುತ್ತದೆ.
ಓಕೆ. ಸಬ್ಸಿಡಿ ಏನಾದರೂ ಇದೆಯಾ ಸರ್ ಇದಕ್ಕೆ ಗಾ ಈಗ?
ಸಬ್ಸಿಡಿ ಅಂದರೆ ಈಗ ಪಿ I D bank ಅದು ನಮ್ಮ ಕರ್ನಾಟಕ ಸರ್ಕಾರದಿಂದ ನಿಯಮಿಸಲ್ಪಟ್ಟದ್ದು.
ಹಾಂ. ಹ್ಮ್ ಹ್ಮ್ ಓಕೆ ಹಾಂ.
ರೈತರ ವ್ಯವಸಾಯಕ್ಕೆ ಯಾವ ಉಪಕರಣವನ್ನು ಅವರು ತೆಗೆದುಕೊಂಡರು ಕೇವಲ ಮೂರು ಪರ್ಸೆಂಟು
ಹ್ಮ್ ಹ್ಮ್ ಓಕೆ ಹಾಂ.
ವರ್ಷಕ್ಕೆ, ತಿಂಗಳಿಗಲ್ಲ, ವರ್ಷಕ್ಕೆ ಮೂರು ಪರ್ಸೆಂಟು.
ಹ್ಮ್ ಅಷ್ಟಕ್ಕೆ. ಹ್ಮ್
ಸೊ ಆ ರೀತಿಯಾದಂಥ ಲೋನ್ ಫೆಸಿಲಿಟೀಸು ನಾವು ಮಾಡಿಕೊಡ್ತಾ ಇದ್ದೀವಿ.
ಹ್ಮ್ ಓಕೆ. ಸೊ ಕಂಪ್ನಿ ಕಡೆಯಿಂದನೇ ರೈತರಿಗೆ ಎಲ್ಲ ಫೆಸಿಲಿಟೀಸ್ ಕೂಡ ಮಾಡಿಕೊಡ್ತಾರೆ.
ಮತ್ತು ಎಲ್ಲ ರೀತಿಯಲ್ಲಾದಂಥ ನಮ್ಮ ಕಂಪ್ನಿ ಕಡೆಯಿಂದ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದ್ದೇವೆ.
ಓಕೆ ಹಾಂ. ಓಕೆ.
ಅತ್ಯುತ್ತಮ ಬೇರೆಲ್ಲ ಕಂಪ್ನಿಗಳಿಗೆ ಹೋಲಿಸಿದರೆ ಇದು ತುಂಬ ಪವರ್ಫುಲ್ tractor ಆಗಿರೋದ್ರಿಂದ ರೈತರಿಗೆ, ಬಡವರ ಬಂಧುಗಳಾದಂಥ ರೈತರಿಗೆ ತುಂಬ ಅನುಕೂಲಕರವಾಗಿದೆ.
ಹ್ಮ್ ಹ್ಮ್ ಹಾಂ.
ದಯವಿಟ್ಟು ವರ್ಲ್ಡ್ ಸಂಸ್ಥೆಯೊಂದಿಗೆ ಕೈ ಜೋಡಿಸಬೇಕಾಗಿ ವಿನಂತಿ.
ಈಗ ನೋಡ್ತಾ ಇರುವಂತಹ ರೈತರಲ್ಲಿ, ವೀಕ್ಷಕರಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಏನಂತಂದ್ರೆ ಇವಾಗ ಈಗಾಗಲೇ ಸಾಕಷ್ಟು ಒಂದು ಮಾರ್ಕೆಟಲ್ಲಿ ಇರುವಂತಹ ಟ್ರ್ಯಾಕ್ಟರ್ಗಳ ಜೊತೆಗೆ ಕಂಪೇರ್ ಮಾಡೋದಾದ್ರೆ ಈಗ ಸಾಕಷ್ಟು ಬ್ರ್ಯಾಂಡ್ಗಳಿದೆ. ಅದು ಏನಂತಂದ್ರೆ ಸಾಕಷ್ಟು ವರ್ಷಗಳಿಂದ ಸೆಟ್ ಮಾಡಿರುತ್ತೆ, ತಮ್ಮ ಒಂದು ಬ್ರ್ಯಾಂಡನ್ನು ಸೆಟ್ ಮಾಡಿರುತ್ತೆ ಫೀಲ್ಡಲ್ಲಿ, ಮಾರ್ಕೆಟ್ನಲ್ಲಿ. ಸೊ ಅದಕ್ಕೆ ಕಂಪೇರ್ ಮಾಡಿ ನೋಡೋದಾದ್ರೆ ಯಾಕೆ ಜನ VALDO tractor ಅನ್ನೇ ತಗೊಳ್ಬೇಕು?
ಈ ವ್ಯಾಪಾರ ಇದರಲ್ಲಿ ಕಾಂಪಿಟೇಟಿವ್ ತುಂಬಾನೇ ಇದೆ.
ಹ್ಮ್ ಹೌದು ಹ್ಮ್
ಬಿಸ್ನೆಸ್ ಅನ್ನೋದು ತುಂಬ ಕಾಂಪಿಟೇಟಿವ್ ಬಿಸ್ನೆಸ್ಸು.
ಹ್ಮ್ ಹ್ಮ್ ಹ್ಮ್
ಈ ಬಿಸ್ನೆಸ್ಸಲ್ಲಿ ನಾವು ಎಂಟ್ರಿ ಆಗಬೇಕಂದ್ರೆ ಬೇರೆಲ್ಲ ಕಂಪ್ನಿಗಳಿಗಿಂತ ಅತ್ಯುತ್ತಮ ಉನ್ನತವಾದ ಟೆಕ್ನಾಲಜಿ ಮತ್ತು ಅದಕ್ಕಿಂತ ಹೆಚ್ಚಿನ ರೀತಿಯಾದಂಥ ಪ್ರಭಾವಶಾಲಿಯಾದಂಥ ಒಂದು ಪ್ರಾಡಕ್ಟ್ನ ನಾವು ಇಂಟ್ರೊಡ್ಯೂಸ್ ಮಾಡಲಿಲ್ಲ ಅಂದರೆ ನಮ್ಮ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಮೂವ್ ಆಗೋದಿಲ್ಲ.
ಹ್ಮ್ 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 ಓಕೆ ಹಾಂ
ಸೊ ಹಾಗಾಗಿ ಎಲ್ಲ ರೀತಿಯಾದಂಥ ಯೋಚನಾ ಶಕ್ತಿಯಿಂದ ಮತ್ತು ಆರ್ ಎನ್ ಡಿ ಎಲ್ಲ ಮಾಡಿ ಇದನ್ನು ತಯಾರಿಸಿರೋದು.
ಹ್ಮ್ ಓಕೆ, ಸೊ ಇಷ್ಟು ವರ್ಷದಿಂದ ಇರುವಂತಹ ಸಾಕಷ್ಟು ಕಂಪನಿಗಳಿಗೆ ಸರಿಸಮವಾದಂತಹ ಒಂದು ಪೈಪೋಟಿನ ನಮ್ಮ ಒಂದು ವ್ಯಾಲ್ಡೋ ಕಂಪ್ tractor ಕೊಡುತ್ತೆ ಅಂತ ಹೇಳ್ತೀರಾ?
ನೂರಕ್ಕೆ ನೂರು ಭಾಗ.
ಓಕೆ, ಸೊ ಖಂಡಿತವಾಗ್ಲು. ಹ್ಮ್ ಮತ್ತೆ ಸರ್, ಈಗ ಈ ಒಂದು tractor ಎಷ್ಟು ಎಚ್ ಪಿಗಳಲ್ಲಿ ಬರುತ್ತೆ ಅನ್ನುವಂತಹ ಒಂದು ಡೀಟೇಲ್ಸ್ ಅನ್ನ ಹೇಳಿದ್ರಿ. ಈ ಒಂದು tractor ಎಷ್ಟು ಎಚ್ ಪಿ ಇದೆ ಸರ್?
ಇದು ಬಂದು ನಲವತ್ತೈದು H P.
Forty five H P ಇದೆ ಇದು. ಓಕೆ,
ಇದಕ್ಕೆ ಕಿರ್ಲೋಸ್ಕರ್ ಇಂಜಿನ್ ಅಳವಡಿಸಿದ್ದೀವಿ.
ಸೊ ಇದಕ್ಕೂ ಕೂಡ ಕಿರ್ಲೋಸ್ಕರ್ ಇಂಜಿನ್ ಅನ್ನ ಅಳವಡಿಸಿದ್ದೀರಾ.
ಹೌದು.
So I mean loan facility ಕೂಡ ಎಲ್ಲ ಇರುತ್ತೆ ಅಂತ ತಿಳಿಸ್ಕೊಟ್ರಿ ನಮ್ಮ ವೀಕ್ಷಕರಿಗೆ.
ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಫೆಸಿಲಿಟೀಸ್ ಇದೆ.
ಲೋನ್ ಫೆಸಿಲಿಟೀಸ್ ಇದೆ ಅಂತ ಹೇಳಿದ್ರು.
ಗ್ರಾಮೀಣ ಕರ್ನಾಟಕದ ಗ್ರಾಮೀಣ ಬ್ಯಾಂಕುಗಳಲ್ಲೂ ನಾವು ಟೈಅಪ್ ಆಗಿದ್ದೀವಿ.
ಹ್ಮ್
ಸಾಕಷ್ಟು ಬ್ಯಾಂಕುಗಳಲ್ಲಿ ನಾವು ಟೈಅಪ್ ಆಗಿರೋದ್ರಿಂದ ಅವರಿಗೆ ಸಾಲದ ಸೌಲಭ್ಯ ಅತ್ಯುತ್ತಮವಾಗಿದೆ.
ಹ್ಮ್ ಓಕೆ, ಖಂಡಿತವಾಗ್ಲು. ಮತ್ತೆ ಸರ್, ಈ ಒಂದು tractor ನ ತಗೊಳ್ಬೇಕು ಅಂತಂದ್ರೆ ಔಟ್ಲೆಟ್ಸ್ಗಳು ಎಲ್ಲೆಲ್ಲಿದೆ ಸರ್? ಶೋರೂಮ್ಸ್ಗಳು ಎಲ್ಲೆಲ್ಲಿದೆ?
ಶೋರೂಮು ಈಗ ಸದ್ಯಕ್ಕೆ devanahalli ಯಲ್ಲಿದೆ.
ಹ್ಮ್
ಈಗ ನಮಗೆ ಉತ್ತಮವಾದಂಥ ಮತ್ತು ಕೇಪಬಲ್ ಇರತಕ್ಕಂಥ ವಿತರಕರು ವಿತರಕರು ಅಂದರೆ ಡೀಲರ್ಸು ಬೇಕಾಗಿದ್ದಾರೆ.
ಹ್ಮ್ ಹ್ಮ್ ಡೀಲರ್ಸ್ ಬೇಕಾಗಿದೆ. ಓಕೆ,
ದಯವಿಟ್ಟು ಕೂಡಲೇ ಈ ಸಂ ಈ ನಂಬರಿಗೆ ಸಂಪರ್ಕಿಸಿ.
ಸೊ ನಿಮ್ಗೆ ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ಈ ಈ ಒಂದು tractor ನ ಡೀಲರ್ಶಿಪ್ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತಹ ಈ ಒಂದು ವಾಲ್ಡೋ ಈ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಈ ಒಂದು tractor ನ ಡೀಲರ್ಶಿಪ್ನ ನೀವೇನಾದ್ರೂ ತಗೊಳ್ಬೇಕು ಅಂತ ಇಚ್ಛೆ ಪಟ್ಟರೆ ನಾನು ನಂಬರನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಂಬರನ್ನ ಕೊಟ್ಟಿರ್ತೀನಿ. ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಡೀಲರ್ಶಿಪ್ನ ತಗೊಳ್ಳೋದು ತಗೊಳ್ಬೇಕು ಅನ್ನುವಂತಹ ಒಂದು ಏನಾದರೂ ಇಚ್ಛೆ ಇದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಡೀಲರ್ಶಿಪ್ಪನ್ನು ತಗೊಳ್ಬೋದು ಅಂತ ಸರ್ ಹೇಳ್ತಾ ಇದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ನಡೆಯುತ್ತೆ?
ಇದರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು ಹಿರಿಯೂರಲ್ಲಿದೆ.
ಹ್ಮ್ ಅದೆಷ್ಟು ಎಕರೆನಲ್ಲಿದೆ ನಿಮ್ಮದು?
ಎಡ್ ಐವತ್ತು ಎಕರೆ ಜಮೀನಿನಲ್ಲಿ ಇದರ ತಯಾರಿಕಾ ಘಟಕ ಇದೆ.
ಹ್ಮ್ ಓಕೆ, ಹಾಂ, ಓಕೆ.
ಮತ್ತು ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ,
ಹ್ಮ್
ಕರ್ನಾಟಕದಲ್ಲೇ ತಯಾರಾಗೋದ್ರಿಂದ ಬೇರೆಲ್ಲ ಟ್ರ್ಯಾಕ್ಟರ್ಗಳು ಬೇರೆ ರಾಜ್ಯಗಳಿಂದ ಬರ್ತವೆ.
ಹ್ಮ್ ಓಕೆ, ಹಾಂ,
ನಾವು ಅದರ ತೆರಿಗೆಯನ್ನು ಕೊಡಬೇಕಾಗುತ್ತೆ, ನಮ್ಮ ರಾಜ್ಯದ ತೆರಿಗೆಯನ್ನು ಕೊಡಬೇಕಾಗತ್ತೆ.
ಹೌದು ಹೌದು ಹ್ಮ್
ಇದರಲ್ಲಿ ನಮ್ಮ ಇದರಲ್ಲಿ ಉಪಯೋಗ ಏನಪ್ಪ ಅಂದರೆ, ಬೇರೆ ರಾಜ್ಯದ ತೆರಿಗೆ ಕೊಡೋ ಹಾಗಿಲ್ಲ, ನಮ್ಮ ರಾಜ್ಯದ ಮಾತ್ರ ತೆರಿಗೆ ಕೊಟ್ಟರೆ ಸಾಕು.
ಟ್ಯಾಕ್ಸ್ ಫ್ರೀ ಇರುತ್ತೆ.
ಹಾಗಾಗಿ ಏನಾಗುತ್ತೆ ಅಂದರೆ, ರೈತರಿಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ತೆರಿಗೆನೇ ಹೆಚ್ಚಾಗಿ ಹೋಗ್ಬಿಡುತ್ತೆ.
ಓಕೆ, ಹಾಂ. ಹ್ಮ್ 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 ಹ್ಮ್
ಆ ತೆರಿಗೆ ಇಲ್ಲಿ ಉಳಿತಾಯ ಆಗುತ್ತೆ. ಆ ಉಳಿತಾಯ ರೈತ ಬಾಂಧವರಿಗೆ ತಲುಪಿಸ್ತೀವಿ ನಾವು.
ಹೌದು. ಹ್ಮ್ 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 ಓಕೆ.
ಹಾಗಾಗಿ ತೆರಿಗೆ ಹೆಚ್ಚಾಗಿಲ್ಲ, ಬೆಲೆಯಲ್ಲೂ ತುಂಬ ಕಡಿಮೆ, ಕ್ವಾಲಿಟಿನಲ್ಲಿ ಕಾಂಪ್ರೂನೇ ಆಗೋದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಕಾಂಪು ಕ್ವಾಲಿಟಿ ಆಗಲಿ, ವರ್ಕಿಂಗ್ ಕೆಪಾಸಿಟಿ ಆಗಲಿ, ಈಚ್ ಆ್ಯಂಡ್ ಎವ್ರಿಥಿಂಗ್ ತುಂಬ ಚೆನ್ನಾಗಿದೆ.
ಹ್ಮ್
ಇದು ರೇಡಿಯೇಟರ್ ಬಂದು ಎಲ್ಲದರಲ್ಲೂ ಆಯಿಲ್ ಕೂಲಿಂಗ್ ಬರುತ್ತೆ, ನಮ್ಮದ್ರಲ್ಲಿ ವಾಟರ್ ಕೂಲಿಂಗು. ವಾಟರ್ ಕೂಲಿಂಗ್ ಅಂದರೆ ರೈತರಿಗೆ ಹಣಕಾಸು ಉಳಿತದೆ. ಮತ್ತು ಇದು ಬಂದು ಆಯಿಲ್ ಬ್ರೇಕ್ ಆಯಿಲು. ನಮ್ಮದು ಆಯಿಲ್ ಬ್ರೇಕ್ ಆಗಿರೋದ್ರಿಂದ ಡ್ರಮ್ಮು ಮತ್ತು ಆಯಿಲ್ ಬ್ರೇಕ್ ಇದೆ. ಇದು ಬಂದು ಬ್ಯಾಟ್ರಿ ಬಾಕ್ಸು. ಇಂಜಿನ್ ಬಂದು ಕಿರ್ಲೋಸ್ಕರ್. ಗೇರ್ ಬಾಕ್ಸ್ ಬಂದು ಹೆವಿ ಗೇರ್ ಬಾಕ್ಸ್ ಇದು. ನಾಲ್ಕು gear speed forward, reverse gear ಇದೆ. ಮತ್ತು ಇಲ್ಲಿ ಸ್ವಲ್ಪ ಮುಂದೆ ಬನ್ನಿ. ಇದು ಬಂದು ಟ್ರಾಲಿ ಮೇಲಕ್ಕೆ ತೆಗಿಲಿಕ್ಕೆ ಮತ್ತು ಕೆಳಗಡೆ ಇಳಿಸ್ಲಿಕ್ಕೆ ಅದೆಲ್ಲ ಅಡ್ಜಸ್ಟ್ಮೆಂಟ್ಸ್ ಇದು. ಮೊನ್ನೆ ಹಾಗೆ ಎಲ್ಲಿದೆ ನೋಡಿ.
ಹೇಳಿ ಸರ್.
ಮತ್ತು ಇದು ಹೈಡ್ರಾಲಿಕ್ ಹೈಡ್ರಾಲಿಕ್ ಸಿಸ್ಟಮು. ಮತ್ತು ಹೆವಿ ಗೇಜು. ಇದರಲ್ಲಿ ರೋಟಾವೇಟರ್ ಆಗಲಿ ಕಲ್ಟಿವೇಟರ್ ಆಗಲಿ ಏನೇ ಹಾಕಿದ್ರು ತಡಿತಕ್ಕಂಥ ಹೆವಿ ಗೇಜನ್ನು ನಾವು ಉಪಯೋಗಿಸಿದ್ದೀವಿ. ಬೇರೆದ್ರಲ್ಲೆಲ್ಲ ತೆಳ್ಳಗೆ ಹಾಕಿರ್ತಾರೆ, ನಮ್ಮದ್ರಲ್ಲಿ ಹೆವಿ ಗೇಜ್ ಯೂಸ್ ಮಾಡಿದ್ದೀವಿ. ಈ ಹಿಂದ್ಗಡೆ ಡಾಬರ್ದು ಅಷ್ಟೇ, ಇದು ಹೆವಿ ಗೇಜು. ಸ್ವಲ್ಪ ಹಂಗೆ ಮೆತ್ತಗೆ ನಿಧಾನಕ್ಕೆ ಇಳಿಸಿ ಇವರೇ, ಕೆಳಗಡೆ ನಿಧಾನಕ್ಕೆ ಇಳಿಸಿ. ಡಾಬರ್ ರಾಡು ಹೆವಿ ಗೇಜ್ ಇದು ಇದು. ಮತ್ತೆ ಬ್ಯಾಕ್ ಲೈಟ್ ಕೊಟ್ಟಿದ್ದೀವಿ, ಬ್ಯಾಕ್ ಲೈಟ್ ಕೊಟ್ಟಿದ್ದೀವಿ, ಇಂಡಿಕೇಟರ್ಸು, ಮತ್ತೆ ಪ್ರತಿಯೊಂದು ಅಷ್ಟೇ ಹೆವಿ ಗೇಜು. ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ. ಟೈಯರ್ ಬಂದು ಸಿಯೇಟು.
ಸರ್, ಈಗ ರೈತರು ಈ ಒಂದು tractor ಅನ್ನ ಪರ್ಚೇಸ್ ಮಾಡಿದ್ದಾದ್ಮೇಲೆ ಇನ್ ಕೇಸ್ ಯಾವುದೇ ಬಿಡಿ ಭಾಗಗಳು ಬೇಕಾದ್ರೆ ಸೊ ಮುಂದೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ವಾ?
ಖಂಡಿತ ಆಗಲ್ಲ. ಯಾಕಂದರೆ ಪ್ರತಿಯೊಂದು ತಯಾರ ಘಟಕ ಕರ್ನಾಟಕದಲ್ಲೇ ಇರೋದ್ರಿಂದ ಅವರಿಗೆ ಅನುಕೂಲವಾದಂಥ ಅವರಿಗೆ ಹತ್ತಿರದಲ್ಲಿ ಶೋರೂಮ್ಗಳನ್ನು ಓಪನ್ ಮಾಡಿ, ಇವಾಗ ನಮ್ಮ ಡೀಲರ್ ಹತ್ರ ತೊಗೊಂಡ್ರೆ, ನಮ್ಮ ಡೀಲರ್ ಹತ್ರ ಬಂದರೆ ಪ್ರತಿಯೊಂದು ಬಿಡಿ ಭಾಗಗಳು ಸಿಕ್ಕೇ ಖಂಡಿತ ಸಿಗುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಬಿಡಿ ಭಾಗಗಳು ಕೂಡ ಸಿಗುತ್ತೆ. ಸೊ ಯಾವುದೇ ರೀತಿಯಿಂದ ತೊಂದರೆ ಆಗೋದಿಲ್ಲ. ಓಕೆ.
ಮತ್ತು ಒಂದು ವರ್ಷ ಸರ್ವಿಸ್ ಇದೆ ಫ್ರೀಯಾಗಿ.
ಹ್ಮ್ ಸರ್ವಿಸ್ ಕೂಡ ಫ್ರೀ ಆಗಿರುತ್ತೆ ಒಂದು ವರ್ಷ.
ಹೌದು, ನಾನು ಹೇಳಿದ್ನೆ ಚಿಕ್ಕ ಗಾಡಿ ಬಗ್ಗೆ, ಹದಿನೆಂಟು ಎಚ್ ಪಿದು.
ಹ್ಮ್ ಹ್ಮ್ ಆಕ್ಚುಲಿ ಏನಂತಂದ್ರೆ ಇನ್ನೊಂದು ಚಿಕ್ಕ ಗಾಡಿ ಕೂಡ ಶೂಟ್ಗೆ ಬರ್ಬೇಕಿತ್ತು, ಬಟ್ ಬರೋದ್ ತಡ, ಕಾರಣಾಂತರಗಳಿಂದ ಬಂದಿಲ್ಲ, ಬರೋದ್ ತಡ ಆಗಿದೆ.
ಕಾರಣಾಂತರಗಳಿಂದ
ಸೊ ಆಕ್ಚುಲಿ ಅದು ತುಂಬಾ ಬೆನಿಫಿಟ್ಸ್ ಇದೆ, tractor ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಆ ಒಂದು tractor ನಿಮ್ಗೆ ಸಿಗುತ್ತೆ. ಹೇಳಿ ಸರ್ ಆ ಒಂದು tractor ಬಗ್ಗೆ.
ಅದು ತುಂಬ ಅತ್ಯಂತ ಚಿಕ್ಕದಾಗಿ ಚಿಕ್ಕದಾದ ಜಾಗದಲ್ಲಿ ಹೋಗ್ತಕ್ಕಂಥ ಬಾಳೆ ತೋಟದಲ್ಲಿ, ಮಾವಿನ ತೋಟದಲ್ಲಿ, ದ್ರಾಕ್ಷಿ ತೋಟದಲ್ಲಿ, ಹೀಗೆ ಹಣ್ಣು ಹಂಪಲಿನ ತೋಟಗಳಲ್ಲಿ ಸ ಸರಾಗವಾಗಿ ಚಲಿಸ್ತಕ್ಕಂಥ ಒಂದು ಸಣ್ಣದಾಗಿ ರೈತರಿಗೆ ಅನುಕೂಲವಾಗತಕ್ಕಂಥ ಅತ್ಯುತ್ತಮ ಶ್ರೇಣಿಯ ಸಿಂಗಲ್ ಸಿಲಿಂಡರ್ ಗಾಡಿನ ನಾವು ರೆಡಿ ಮಾಡಿದ್ದೀವಿ. ಅತ್ಯಂತ ತುಂಬ ಕಡಿಮೆ ಬೆಲೆ. ಅದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಇದೆ, ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಇಪ್ಪತ್ತೈದು ಎಚ್ ಪಿ, ಮೂವತ್ತು ಎಚ್ ಪಿಗೆ ಸಬ್ಸಿಡಿ ಇದೆ.
ಓಕೆ, ಆ ಒಂದು tractor ಗೆ,
ಮೂ ಈ ಮೂರು tractor ಗಳಿಗೆ ಕರ್ನಾಟಕ ಸರ್ಕಾರದಿಂದನೇ ಘೋಷಿಸಲ್ಪಟ್ಟಿದೆ, ಸರ್ಕಾರನೇ ಘೋಷಿಸಿದೆ.
ಮೂರು tractor ಗೆ. ಓಕೆ, ಹಾಂ ಹ್ಞೂ
ಇಪ್ಪತ್ತು ಪರ್ಸೆಂಟು ಸಬ್ಸಿಡಿ ಇದೆ ರೈತರಿಗೆ.
ಓಕೆ ಓಕೆ ಹ್ಞೂ ಸೊ ಅಂದರೆ ಈ ನಮ್ಮ ಕರ್ನಾಟಕದಲ್ಲೇ ತಯಾರಾಗ್ತಾ ಇರುವಂತಹ ಒಂದು tractor ಇದು. ಸಾಕಷ್ಟು ಅನುಕೂಲಗಳೊಂದಿಗೆ ರೈತರಿಗೆ ಸಿಗ್ತಾ ಇದೆ. ಸಬ್ಸಿಡಿ ಆಗಿರ್ಬೋದು, ಮತ್ತೆ ಒಂದು ವರ್ಷ ಸರ್ವಿಸ್ ಫ್ರೀ ಆಗಿರ್ಬೋದು, ಹೀಗೆ ಸಾಕಷ್ಟು ಅನುಕೂಲಗಳೊಂದಿಗೆ ನಮ್ಮ ರೈತರಿಗೆ ಕೈಗೆಟುಕುವ ಒಂದು ಬೆಲೆಯಲ್ಲಿ, ಕಡಿಮೆ ಬೆಲೆಯಲ್ಲಿ ನಮ್ಮ ರೈತರಿಗೆ ಕೊಡಬೇಕು ಅನ್ನುವಂತಹ ಉದ್ದೇಶದಿಂದ ತಯಾರಾಗಿರುವಂತಹ ಒಂದು ಕಂಪನಿ. ಹಾಗೆ ನೀವು ಬೇರೆ ಕಂಪನಿಯ tractor ಗಳನ್ನ ತಗೋಬೇಕಾದ್ರೆ ಏನಂತಂದ್ರೆ ಆ ಟ್ಯಾಕ್ಸ್, I mean ಬೇರೆ ಕಡೆಯಿಂದ ಬರುವಂತಹ ಟ್ಯಾಕ್ಸ್ ಅನ್ನು ಕೂಡ ನೀವು ಪೇ ಮಾಡಬೇಕಾಗತ್ತೆ, ಬೇರೆ ರಾಜ್ಯಗಳಿಂದ
ಬೇರೆ ರಾಜ್ಯಗಳಿಂದ ಬರ್ತ ಬರತಕ್ಕಂಥ ಆ ರಾಜ್ಯದ ತೆರಿಗೆಯನ್ನು ಭರಿಸ್ಬೇಕಾಗತ್ತೆ,
ಭರಿಸ್ಬೇಕಾಗತ್ತೆ. ಬಟ್ ಈ ಒಂದು tractor ನ ನೀವು ತಗೊಳ್ಳೋದ್ರಿಂದ ಏನಂದ್ರೆ ಅದೆಲ್ಲ ಕೂಡ ನಿಮ್ಗೆ ಆ ಉಳಿತಾಯ ಆಗುತ್ತೆ ಅಂತ ಸರ್ ಹೇಳ್ತಾ ಇದ್ದಾರೆ.
ಉಳಿತಾಯ ಆಗುತ್ತೆ.
ಸರ್, ನೋಡ್ತಾ ಇರುವಂತಹ ಒಂದು ರೈತರು ನಮ್ಮ ವೀಕ್ಷಕರಿಗೆ ಸಾಕಷ್ಟು ಇಂಪ್ರೆಸ್ ಆಗಿರುತ್ತೆ ಈ ಒಂದು tractor ನ ಬಗ್ಗೆ. ಕ್ವಾಲಿಟಿನಲ್ಲಿ ಆಗಿರ್ಲಿ, ಪಾರ್ಟ್ಸ್ ಅಲ್ಲಿ ಆಗಿರ್ಲಿ, ಇಂಜಿನಲ್ಲಿ ಆಗಿರ್ಲಿ, ಸೊ ಯಾವ್ದ್ರಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ. ಸೊ ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಒಂದು ಸ್ಟ್ರಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಆಕ್ಚುಲಿ ನೀವು ಇನ್ನೂ ಒಂದು ಚಿಕ್ಕ tractor ನ ನೋಡ್ಬೇಕು, ತುಂಬಾನೇ ಇಷ್ಟ ಆಗುತ್ತೆ. ಆಕ್ಚುಲಿ ಆ tractor ಬಂದಿಲ್ಲ, ಅದರ ಒಂದು ಫೋಟೋಸ್ನ ನಾನು ಸ್ಕ್ರೀನಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಈ ಒಂದು tractor ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂತ ಅಂತಂದ್ರೆ ಕೊಟ್ಟಿರುವಂತಹ ನಂಬರ್ಗೆ ನೀವು ಕರೆ ಮಾಡಿ ಆರ್ಡರ್ನ ಬುಕ್ ಮಾಡ್ಕೊಳ್ಬೋದು. ಸರ್, ಹಾಗೆ ಈ ಒಂದು tractor ನ ಆನ್ಲೈನ್ ಡೆಲಿವರಿ ಕೂಡ ಇರುತ್ತಾ, ಇಲ್ಲ ಆಫ್ಲೈನ್ ಮಾತ್ರನಾ?
ಎರಡು ಇದೆ.
ಆನ್ಲೈನ್ ಅಂಡ್ ಆಫ್ಲೈನ್ ಎರಡು ಕೂಡ.
ಎರಡು ಇದೆ, ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡು ಇದೆ.
ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೇಕಂದ್ರೆ ಯಾವ ರೀತಿ ಬುಕ್ ಮಾಡಬೇಕು ಸರ್?
ನಾವು ಈ ವೆಬ್ಸೈಟ್ ಕೊಡ್ತೀವಿ.
ವೆಬ್ಸೈಟ್ ಕೊಡ್ತೀರಾ? ಓಕೆ. ಹ್ಮ್ ಸೊ ಈ ಒಂದು ಕಂಪ್ನಿಯ ಒಂದು ವೆಬ್ಸೈಟ್ ಅನ್ನ ಕೊಟ್ಟಿರ್ತಾರೆ. ನಾನು ಸ್ಕ್ರೀನ್ ಮೇಲೆ ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಎರಡಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ ವೆಬ್ಸೈಟ್ನ. ಈ ಒಂದು ವೆಬ್ಸೈಟ್ಗೆ ಹೋದ್ರೆ ಈ ಒಂದು ವಾಲ್ಡೋ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಇರುವಂತಹ tractor ಗಳ ಎಲ್ಲ ಒಂದು ಡೀಟೇಲ್ಸ್ ನಿಮ್ಗೆ ಈ ಒಂದು ವೆಬ್ಸೈಟ್ ನಲ್ಲಿ ಇರುತ್ತೆ. ಸೊ ಈ ವೆಬ್ಸೈಟ್ ನ ಮುಖಾಂತರ ನೀವು ಒಂದು tractor ನ ಆನ್ಲೈನ್ ಮುಖಾಂತರ ನೀವು ಬುಕ್ ಮಾಡ್ಕೊಳ್ಬಹುದು. ವಿತ್ ಇನ್ ಎಷ್ಟು ಡೇಸ್ ಅಲ್ಲಿ ಡೆಲಿವರಿ ಕೊಡ್ತೀರಾ ಸರ್?
ಕರ್ನಾಟಕದಲ್ಲೇ ಮ- ತಯಾರಾಗೋದ್ರಿಂದ ವಿತಿನ್ ಟೂ ಡೇಸಲ್ಲಿ ಡೆಲಿವರಿ ಕೊಡ್ತೇವೆ.
ಹ್ಮ್ ವಿತಿನ್ ಟೂ ಡೇಸಲ್ಲಿ ಡೆಲಿವರಿ ಮಾಡ್ಕೊಡ್ತೀರಾ?
ಖಂಡಿತವಾಗ್ಲು.
ಓಕೆ. ಹ್ಮ್ ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ಒಂದು ಔಟ್ಲೆಟ್ಗಳನ್ನ ತೆಗೆಯುವಂತಹ ಒಂದು ಯೋಚನೆಯಲ್ಲಿ ಈ ಒಂದು ಕಂಪನಿ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತ ಅನ್ಸಿದ್ರೆ, ಡೀಲರ್ಶಿಪ್ ತಗೊಳ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಹೆವಿ ಲೋಡ್ ಬರ್ಸತಕ್ಕಂಥ tractor ಆಗಿರೋದ್ರಿಂದ ರೈತ ಬಾಂಧವರಲ್ಲಿ ಮನವಿ, ಕಳಕಳಿಯ ಮನವಿ ಏನಪ್ಪ ಅಂತಂದರೆ, ಹಣ ಉಳಿಯುತ್ತೆ, ವ್ಯಾಪಾರ ಅಭಿವೃದ್ಧಿಗೂ ಆಗುತ್ತೆ, ಜೊತೆಗೆ ಅತ್ಯಧಿಕ ಮೈಲೇಜ್ ಇರೋದ್ರಿಂದ ಇಂಧನ ಉಳಿತಾಯ ಆಗುತ್ತೆ.
ಹ್ಮ್ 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 ಹೌದು.
ಅ- ತುಂಬ ಶಕ್ತಿಶಾಲಿ ಹಾಗೂ ಪ್ರಭಾವಶಾಲಿ ಆಗಿರೋದ್ರಿಂದ ವ್ಯವಸಾಯಕ್ಕೆ ಅನುಕೂಲವಾಗಿ ಅವರು ಜೀವನದಲ್ಲಿ ಅತ್ಯಂತ ಲಾಭದಾಯ ಲಾಭವನ್ನು ನೋಡ್ಬೋದು.
ಹ್ಮ್ ಹ್ಮ್
ನಾವು ಬಯಸೋದಿಷ್ಟೇ, ರೈತರು ಅತ್ಯುತ್ತಮವಾಗಿ ಲಾಭ ಪಡೆದು ಸಂತೋಷದಿಂದ ನಗುನಗುತ್ತಾ ಜೀವನ ಸಾಗಿಸಲಿ ಎಂದು ಹಾರೈಸುತ್ತಾ, ನೀವೆಲ್ಲರೂ ನಮ್ಮ ವಾಲ್ಡೋ ಸಂಸ್ಥೆಯೊಂದಿಗೆ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹ್ಮ್ ಸೊ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಶುರುವಾಗಿರುವಂತಹ ಒಂದು ಕಂಪನಿ ವಾಲ್ಡೋ ಪ್ರೈವೇಟ್ ಲಿಮಿಟೆಡ್ನ ಈ ಒಂದು tractors ಮ್ಯಾನುಫ್ಯಾಕ್ಚರಿಂಗ್ ಕರ್ನಾಟಕದಲ್ಲೇ ನಡೀತಾ ಇದೆ. ಸರ್, ಕೊನೆಯದಾಗಿ ನನ್ನ ಒಂದು ಪ್ರಶ್ನೆ, ಸೊ ವೀಕ್ಷಕರಲ್ಲೂ ಕೂಡ ಈ ಒಂದು ಪ್ರಶ್ನೆ ಮೂಡಿರುತ್ತೆ, ಏನು ಅಂತಂದ್ರೆ, ಸೊ ಈ ಒಂದು ಕಂಪನಿಯ ಮಾಲೀಕರ ಬಗ್ಗೆ ಒಂಚೂರು ತಿಳಿಸೋದಾದ್ರೆ ಸರ್.
ಕಂಪನಿಯ ಮಾಲೀಕರು ಮೊದಲಿಗೆ ಅವರು ರೈತಾಪಿ ವರ್ಗದವರು.
ಹ್ಮ್ ಹ್ಮ್
ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದು ರೈತಾಪಿ ವರ್ಗದವರಿಂದ ಬಂದಿರತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರೈತರ ಕಷ್ಟ ಸುಖಗಳು ಏನು ಅನ್ನೋದು ಅವರಿಗೆ ಬಹಳ ಚೆನ್ನಾಗಿ ಗೊತ್ತು.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅವರ ಹೃದಯ ಮಿಡಿತ ಏನು ಮತ್ತು ಅವರ ಕಷ್ಟಗಳು ಏನು ಪ್ರತಿಯೊಂದು ಗೊತ್ತಿರೋದ್ರಿಂದ ತುಂಬಾನೇ ಕಷ್ಟ ಬಿದ್ದು ಈ ಸಂಸ್ಥೆನ ಹುಟ್ಟು ಹಾಕಿ ರೈತರಿಗೋಸ್ಕರನೇ
ಹ್ಮ್ ಹ್ಮ್ ಹ್ಮ್
ತಯಾರಿಸಿರ್ತಕ್ಕಂಥ tractor ಇದು.
ಓಕೆ ಹಾಂ
ಮತ್ತೆ ಅತ್ಯಂತ ದೀರ್ಘಕಾಲಿಕ ಬಾಳಿಕೆ ಬರುತ್ತೆ.
ಹ್ಮ್ ಸದ್ಯಕ್ಕೆ ಈ ಒಂದು ವಾಲ್ಡೋ ಕಂಪನಿಯ ಒಂದು ಶೋರೂಮ್ devanahalli ನಲ್ಲಿ ಓಪನ್ ಆಗಿದೆ. ಸರ್, ಈ ಒಂದು ಡೀಲರ್ಶಿಪ್ ಅನ್ನ ನೀವು ಹೆಂಗ್ ತಗೊಂಡ್ರಿ ಸರ್? ನಮ್ಮ ವೀಕ್ಷಕರಿಗೆ ಒಂಚೂರು ತಿಳಿಸ್ಕೊಡಿ.
ಡೀಲರ್ಶಿಪ್ ನೀವು ಬೇಕಂದ್ರೆ ಒಂದು ನಂಬರ್ ಇಟ್ಟು ಕಾಂಟ್ಯಾಕ್ಟ್ ಮಾಡಿ, ನೀವು ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನೀವೆಲ್ಲ ಏನೇನು ಬೇಕು ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ನಿಮ್ಗೆ ಹೇಳ್ತಾರೆ, ಏನು ಮಾಡ್ಬೇಕು ಏನು ಮಾಡ್ಬೇಕಂತ.
ಜೋರಾಗಿ ಜೋರಾಗಿ.
ಅವ್ರು ಸಬ್ಮಿಟ್ ಮಾಡಿದ್ರೆ ಅವ್ರು ನಿಮ್ಮ ಡೀಲರ್ಶಿಪ್ ಎಲ್ಲ ಎಲ್ಲ ಹೆಲ್ಪ್ ಮಾಡ್ತಾರೆ, ಸುಲಭವಾಗಿ ಸಿಗುತ್ತೆ ನಿಮಗೆ.
ಸುಲಭವಾಗಿ ಸಿಗುತ್ತೆ ಸಿಗುತ್ತೆ. ಎಷ್ಟು ದಿನ ಆಯ್ತು ಸರ್ ನೀವು ಡೀಲರ್ಶಿಪ್ ತಗೊಂಡು?
ಸಿಕ್ಸ್ ಮಂತ್ಸ್ ಆಗಿದೆ ನಮ್ದು ಇಲ್ಲಿ.
ಸಿಕ್ಸ್ ಮಂತ್ಸ್ ಆಗಿದೆ. ಮೂವಿಂಗ್ ಹೆಂಗಿದೆ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ ಮೂವಿಂಗ್ ಎಲ್ಲ.
ಚೆನ್ನಾಗಿದೆ. ಸೊ ಈ ಒಂದು ಕಂಪನಿಯ tractor ಅನ್ನ ಪರ್ಚೇಸ್ ಮಾಡಿರುವಂತಹ ಗ್ರಾಹಕರಿದ್ದಾರೆ. ಸೊ ಅವರಿಂದ ಒಂದು ಫೀಡ್ಬ್ಯಾಕ್ ಅನ್ನ ಕೊನೆಯದಾಗಿ ಚಿಕ್ಕದಾಗಿ ಕೇಳಿ ತಿಳ್ಕೊಂಡ್ಬಿಡೋಣ. ಸರ್, ಈ ಒಂದು ವಾಲ್ಡೋ ಕಂಪನಿಯ tractor ಅನ್ನ ಪರ್ಚೇಸ್ ಮಾಡಿದ್ದೀರಾ, ಸೊ ಇದ್ರ ಬಗ್ಗೆ ಫೀಡ್ಬ್ಯಾಕ್ ಅನ್ನ ತಿಳಿಸ್ಕೊಡಿ ಸರ್.
ಹ್ಮ್ ಮೇಡಮ್, ಇದು VALDO tractor Kirloskar engine.
Hmm
First of all Kirloskar engine ಅಂತ ಕಂಪ್ನಿ ಅಂತ ನೀವು ನೋಡಿದ್ದೀರಾ.
ಹೌದು.
ಮುಂಚೆ ಜೆ ಸಿ ಬಿ ಅಲ್ಲಿ ಬರ್ತಾ ಇದ್ದಿದ್ದು ಕಿರ್ಲೋಸ್ಕರ್ ಇಂಜಿನ್.
ಇವಾಗ ನಾವು ಯೂಸ್ ಮಾಡ್ತಾ ಇರೋದು ಕಿರ್ಲೋಸ್ಕರ್ ಇಂಜಿನ್.
ಓಕೆ, ಹಾ.
ಮತ್ತೆ ಇದು ಗೇರ್ ಬಾಕ್ಸ್ ಎಲ್ಲ ಹೆವಿ ಇದೆ, ಹೈಡ್ರಾಲಿಕ್ ಹೆವಿ ಇದೆ.
ಹ್ಮ್
ಮತ್ತೆ ಸ್ವರಾಜ್ದು ಮತ್ತೆ ಏನು ಸ್ವರಾಜು ಐಷರಲ್ಲಿ ಏನು ಕಾಂಬಿನೇಷನ್ ಇದೆಯೋ ಎಲ್ಲ ಸಿಸ್ಟಮು ಇದರಲ್ಲಿದೆ. ಮತ್ತೆ ಗ್ರೌಂಡ್ ಕ್ಲಿಯರೆನ್ಸ್ ಹೈಟ್ ಇದೆ, ಪವರ್ ಸ್ಟೇರಿಂಗ್ ಇದೆ. ಫಾರ್ಟಿ ಫೈವ್ ಎಚ್ ಪಿ ತಗೊಂಬಿಟ್ರೆ ಟೂ ವೀಲ್ ಡ್ರೈವ್ ಸೂಪರ್ ಗಾಡಿ ಮೇಡಮ್. ಯೂಸ್ ಮಾಡೋದಕ್ಕೆ, ಉಳೋದಕ್ಕೆ, ಪರ್ಫಾರ್ಮೆನ್ಸಲ್ಲಿ ಚೆನ್ನಾಗಿದೆ. ಯೂಸ್ ಮಾಡ್ತಾ ಇರೋ ಟೆಕ್ನಾಲಜಿ ಇವತ್ತು ಕಿರ್ಲೋಸ್ಕರ್ ಇಂಜಿನ್ ಪಂಪು ಮತ್ತೆ ಎಲ್ಲ ಹೆಂಗೆ ಕೆಲಸ ಮಾಡ್ತದೆ ಅಂತ ವಾಲ್ಡೋಗೋದು ತುಂಬ ಚೆನ್ನಾಗಿದೆ. ಫೈವ್ ಸ್ಟಾರ್ ರೇಟಿಂಗ್ ಇದೆ ನಮ್ಮ ಗಾಡಿ. ಆದ್ರಿಂದ ಎಲ್ಲರಿಗೂ ಹೇಳೋದಷ್ಟೇ, ನಾವು ಉಳುಮೆ ಮಾಡಿದ್ದೀರಿ, ಪ್ರತಿ ಏನಕ್ಕೂ ಆಗಲ್ಲ. ಫೋರ್ಟೀನ್ ಸೈಜ್ ಟೈರ್ ಇದೆ, ತರ್ಟೀನ್ ಸೈಜ್ ಟೈರ್ ಇದೆ. ನಿಮಗೆ ಫಾರ್ಟಿ ಎಚ್ ಪಿ ತಗೊಂಬಿಟ್ರೆ ಫರ್ಬೂಸನ್ ಇವತ್ತೇನಿದೆ, ಫರ್ಬೂಸನು ರೀಸೇಲ್ ಮಾರ್ಕೆಟೇ ಬಿದ್ದೋಗ್ಬಿಟ್ಟಿದೆ. Forty H P technology change ಮಾಡಿ ಏನೇನೋ ಮಾಡಿ ಬಿಡ್ತಾ ಇದ್ದಾರೆ. ಬಟ್ ಮೂವಿಂಗ್ ಇಲ್ಲ ಮೇಡಮ್ ಇವಾಗ ನಮ್ಮ ಕಡೆ ಎಲ್ಲಾನು. ಕುಬೋಟೋ ಬಿಟ್ಟರೆ ನೆಕ್ಸ್ಟು ಟೂ ವೀಲ್ ಡ್ರೈವಲ್ಲಿ ವಾಲ್ಡೋ ಚೆನ್ನಾಗಿದೆ. ಮಹೇಂದ್ರ ಫೈವ್ ಸೆವೆನ್ ಫೈವ್ ಏನು ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಗಾಡಿ, ಅದು ಇದ್ರಲ್ಲಿ ಕಾಣಿಸ್ತದೆ ಮೇಡಮ್.
ಹೌದಾ? ಓಕೆ, ಇದ್ರ ಬೆಲೆ ಸರ್?
ಮೇಡಮ್, ನಾವು ತಗೊಂಡಾಗ ಸೆವೆನ್ ಲ್ಯಾಕ್ಸ್ ಆಯಿತು.
ಓಕೆ.
ನಮಗೆ ಒಂದು ನೇಗ್ಲೂನ್ ಕೊಟ್ಟಿದ್ದಾರೆ.
ಹ್ಮ್
ಇವಾಗ ಇವರೇ ವಿಜಿತಾ ಆಗ್ರೋ ಡೀಲರ್ ಆಗಿದ್ದಾರೆ.
ಹ್ಮ್
ಸೊ ಇಲ್ಲಿ ಸಬ್ ಡೀಲರ್ಗಳು ತುಂಬ ಜನ ಇದ್ದಾರೆ.
ಹ್ಮ್
ಮೇನ್ ಡೀಲರ್ ನಮ್ಮ ವಾಲ್ಡೋ ಜೊತೆ ನಾವು ಟೈಅಪ್ ಆಗಿರೋದ್ರಿಂದ ವಿಜಿತಾ ಆಗ್ರೋ ರೋಟಾವೇಟ್ರ್ ತುಂಬ ಚೆನ್ನಾಗಿದೆ ಯೂಸ್ ಮಾಡೋದಕ್ಕೆ.
ಓಕೆ.
ಇಲ್ಲೇ ನಮ್ಮ ದೊಡ್ಡಬಳ್ಳಾಪುರಲ್ಲೇ ಮ್ಯಾನುಫ್ಯಾಕ್ಚರ್ ಇರೋದು. ಸ್ಪೇರು ಅಷ್ಟೇ ಆ, ಬೇಗ ಸಿಗ್ತದೆ ರೋಟಾವೇಟ್ರಿಗೆ.
ಹ್ಮ್
ಹಾಗೂ ವಾಲ್ಡೋ ಟ್ರ್ಯಾಕ್ಟರ್ಸು ಏನೇ ಬೇಕು ಅಂದ್ರೂ ನಮ್ಮ ಶೋರೂಮ್ ಬಂದರೆ ಸ್ಪೇರ್ ತಾಯಿಂದ ಹಿಡಿದು ಕಿರ್ಲೋಸ್ಕರ್ ಇಂಜಿನ್ ಆಯಿಲ್ ಎಲ್ಲಿ ಬೇಕೋ ಹೋಗಿ ಕೇಳ್ರಿ ನೀವು.
ಹ್ಮ್ ಹ್ಮ್
ಇಡೀ ಬೆಂಗಳೂರೇ ಅಲ್ಲ, ಕರ್ನಾಟಕ, ಪಾನ್ ಇಂಡಿಯಾದಲ್ಲಿ ಎಲ್ಲೇ ಹೋಗಿ ನೋಡಿದ್ರು ಕಿರ್ಲೋಸ್ಕರ್ ಐಟಮ್ ಏನು ಬೇಕಾ ಸಿಗುತ್ತೆ. ಯಾರೋ ಹೇಳ್ತಾರೆ ವಾಲ್ಡೋ tractors ಏನೂ ಸಿಕ್ಕಲ್ಲ, ಅವ್ರ ಶೋರೂಮಲ್ಲಿ ಸ್ಪೇರ್ ಇಕ್ಕಿಲ್ಲ ಇನ್ನ ಅಂತ. ಪಾನ್ ಇಂಡಿಯಾ ಏನು ಬೇಕೋ ಕಿರ್ಲೋಸ್ಕರ್ ಗಾಡಿ ಮಾಡೆಲ್ ನಂಬರ್ ಹೇಳ್ಬಿಟ್ರೆ ಸಾಕು ನೀವು, ಎಲ್ಲ ಸಿಗ್ತದೆ. ಗೇರ್ ಬಾಕ್ಸು ಅಷ್ಟೇ, ಗೇರ್ ಬಾಕ್ಸ್ ಆಯಿಲು ಏನು ಹಾಕ್ಬೇಕು ಅಂತ ಯಾರಿಗೆ ಬೇಕಾ ಕೇಳ್ತಾರೆ. ಮೆಕ್ಯಾನಿಕ್ ಕೇಳಿದ್ರೆ ಹೇಳ್ತಾರೆ ಹೈಡ್ರಾಲಿಕ್ ಆಯಿಲ್ ಯಾವುದು, ಗೇರ್ ಬಾಕ್ಸ್ ಆಯಿಲ್ ಯಾವುದು ಅಂತ.
ಹ್ಮ್
ಅಂದ್ರೆ ಇವಾಗ ಏನು ಗೂಗಲಲ್ಲಿ ಚೆಕ್ ಮಾ ಟೈಪ್ ಮಾಡಿ ನೋಡಿದ್ರೆ ಸಾಕು, ಈಸಿಯಾಗಿ ಸಿಗ್ತದೆ ಎಲ್ಲ ಗಾಡಿನೂ.
ಹೌದು.
ಹಾಗೆ ನಮ್ಮ ಗಾಡಿ ಫೈವ್ ಸ್ಟಾರ್ ರೇಟಿಂಗ್ ಇದೆ, ತಗೊಬೋದು. ಓಡಿಸೋದು ಕಂಫರ್ಟಬಲ್ ಸೀಟ್ ಇದೆ, ಒಳ್ಳೆ ಸ್ಟೇರಿಂಗ್ ಇದೆ, ಪವರ್ ಸ್ಟೇರಿಂಗು. ಈ ಥರ ಟೆಕ್ನಾಲಜಿ ಯಾವ್ದ್ರಲ್ಲೂ ಇಲ್ಲ. ಇವಾಗ ಫರ್ಬೂಸನ್ ಫಾರ್ಟಿ ಎಚ್ ಪಿಗೆ ಹೋದ್ರೆ ಪವರ್ ಸ್ಟೇರಿಂಗ್ ಅಂತಲೇ ಸಪ್ರೇಟ್ ಮಾಡ್ಲೋಗ್ಬೇಕು. ನಮ್ದ್ರಲ್ಲಿ ಹಂಗೇನಿಲ್ಲ. Forty five H P power steering, height, hydraulic lifting capacity ತುಂಬ ಚೆನ್ನಾಗಿದೆ. ಸಾವಿರದ ಎಂಟುನೂರು ಕೆ ಜಿ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ತಗೊಬೋದು ಮೇಡಮ್ ಯಾರು ಬೇಕಾದರೂ.
ಓಕೆ, ಸೊ ಇದು ಇವರ ಒಂದು ರಿವ್ಯೂ, ತಗೊಂಡಿರುವಂತಹ ಗ್ರಾಹಕರ ರಿವ್ಯೂ. ಅಂಡ್ ಇವರು ಕೂಡ ಇದರಲ್ಲಿ ಪಾರ್ಟ್ನರ್ ಅಲ್ವಾ?
ಹೌದು, ನಾವು ಪಾರ್ಟ್ನರ್ ಆಗಿದ್ದೀರಿ.
ಪಾರ್ಟ್ನರ್ ಆಗಿದ್ದಾರೆ.
ನಮ್ಮದು ಇಲ್ಲೇ devanahalli taluk, ಕನ್ಮಂಗ್ಲಪಾಳ್ಯ.
So
ದಯವಿಟ್ಟು ಒಂದು ಸಹಕಾರ ಮಾಡಿ. ಕರ್ನಾಟಕ ಮ್ಯಾನುಫ್ಯಾಕ್ಚರಿಂಗ್ ಗಾಡಿ ಅಂದರೆ ವಾಲ್ಡೋ ವಾಲ್ಡೋಗೆ ಸಹಾಯ ಮಾಡಿ ಹಾಗೂ ನಮ್ಮ ಸೊ ನಮ್ಮ ಪಾರ್ಟ್ನರ್ ಸೈಯದ್ ಅವ್ರಿಗೂ ಸಪೋರ್ಟ್ ಮಾಡಿ. ಇಷ್ಟೇ.
thank you so much sir.
Thank you.
So ರೈತರೇ ರೈತರಿಂದ ರೈತರಿಗಾಗಿ ಶುರು ಮಾಡಿರುವಂತಹ ಒಂದು ಕಂಪನಿ ವಾಲ್ಡೋ. ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತಹ ಒಂದು ಟ್ರ್ಯಾಕ್ಟರ್ಸ್ ಇದು. ಸೊ ಬೇರೆ ರೀತಿಯ ಎಲ್ಲಾ ಟ್ರ್ಯಾಕ್ಟರ್ಸ್ಗಳಿಗೂ ಕಂಪೇರ್ ಮಾಡಿದ್ರೆ ಯಾವುದ್ರಲ್ಲೂ ಕೂಡ ಕಡಿಮೆ ಇಲ್ಲ, ಎಲ್ಲದರಲ್ಲೂ ಕೂಡ ಸರಿಸಾಟಿಯಾಗಿ ನಿಲ್ಲುವಂತಹ tractor tractor ಅಂತ ಹೇಳ್ತಾ ಇದ್ದಾರೆ. ಮಷಿನ್ ಪಾರ್ಟ್ಸ್ಗಳಲ್ಲಾಗಿರ್ಬೋದು, ಕ್ವಾಲಿಟಿನಲ್ಲಾಗಿರ್ಬೋದು, ಇಂಜಿನಲ್ಲಾಗಿರ್ಬೋದು, ಅಂಡ್ ಯಾವ್ದ್ರಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಫಾಸ್ಟ್ ಮೂವಿಂಗ್ ಇದೆ ಅನ್ನುವಂತ, ಅಂಡ್ ಬೆಲೆನಲ್ಲೂ ಕೂಡ ರೀಸನಬಲ್ ಇದೆ ಅಂತ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಈ tractor ನ ರೈತರು ತಗೊಳ್ಬೇಕು ಅನ್ನುವಂತಹ ಒಂದು ಆಸೆ ಇದ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಅಂಡ್ ಆಫ್ಲೈನ್ ಡೆಲಿವರಿ ಕೂಡ ಇರುತ್ತೆ. ಹಾಗೆ ನೀವು ಯಾರಾದ್ರೂ ಡೀಲರ್ಶಿಪ್ ತಗೊಳ್ಬೇಕು ಅಂತ ಇದ್ರೂ ಕೂಡ ನಾನು ನಂಬರನ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೀವು ಡೀಲರ್ಶಿಪ್ ಅನ್ನ ತಗೊಳ್ಬೇಕು ಅಂತಿದ್ರೆ ಸೊ ಡೀಲರ್ಶಿಪ್ ಅನ್ನ ತಗೊಳ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ಕೊಟ್ಟಂತಹ ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ನಮ್ಮ ರೈತರಿಗೆ ಹಾಗೆ ನಿಮ್ಮ ಫ್ಯಾಮಿಲಿಗೆ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಈ ವಿಡಿಯೋನ ಶೇರ್ ಶೇರ್ ಮಾಡಿ. ನಮ್ಮ ಬೇರೆ ರೈತರಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದ್ರೆ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.